ಗೊತ್ತು, ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ. ನಾವು ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ. ಇವತ್ತೂ ನನ್ನ ಮನೆ ದುಡ್ಡು ಖರ್ಚು ಮಾಡಿ ನಾನು ಓಡಾಡ್ತಾ ಇರೋದು. ಇವತ್ತೂ ಒಬ್ಬರ ಹತ್ರ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ನಾನು ತಗೊಂಡಿಲ್ಲ. ಅದ್ರ ಬಗ್ಗೆ ಮಾತಾಡಿದ್ರು ಹಳ್ಳಿಕಾರ್ ಒಡೆಯ ಅಂತ. ನಾನು ದೇವ್ರಾಣೆ ನಾನು ಎಲ್ಲೂ ಕೇಳ್ಕೊಂಡಿದ್ದಲ್ಲ, ಜನಗಳು ಕೊಟ್ಟಿದ್ದು. ಅದ್ರ ಬಗ್ಗೆ ಎತ್ಬಿಟ್ರು ಅವ್ರನ್ನ ಇವ್ರನ್ನ ಎಲ್ಲ ಎಲ್ಲ ನಮ್ಮ ಮನೆಗೆ ತಿಂದವ್ರೆ ಅಣ್ಣ, ಎಲ್ಲ ಮಾಡ್ದವ್ರು.
ಎಲ್ಲ ಎತ್ತಿದ್ರು, ಎಲ್ಲ ಬಿಟ್ರು.
ಆಮೇಲೆ ಇವತ್ತು ಹಳ್ಳಿಕಾರ್ ರೇಸ್ ಅಂತ ಮಾಡಿದಾಗ ಇದೇ ಈ ಮಂಜುನಾನ್ ಮಗನು ಬಂದು ಅಣ್ಣ ಒಂದೊಂದು ಅಂಗಡಿಗೆ 20-20 ಸಾವಿರ ವಸೂಲ್ ಮಾಡಿ ನಮ್ಮ ಮಾನನೇ ಕಳೆದ್ಬಿಟ್ಟ.
ಪೇಮೆಂಟ್ ಗಿರಾಕಿ
ಅವತ್ತು ನಾನು ರೂಪಾಯಿ ನಾನು ತಗೊಂಡಿಲ್ಲ, 50,000 ಖರ್ಚು ಮಾಡಿ ಕರೆಂಟು ಎಲ್ಲ ಹಾಕ್ಸಿ ನಾನು ಮಾಡಿಸಿದ್ದು. ಈ ನನ್ನ ಮಗನು ಇವನು ನನಗೆ ಹೇಳಕ್ ಪದಗಳಕ್ ಬರಲ್ಲ, ಅಷ್ಟು ಥರ್ಡ್ ಕ್ಲಾಸ್ ನನ್ನ ಮಕ್ಳಿವ್ರು.
ಇಡೀ ಕರ್ನಾಟಕ ಜನತೆಗೆ ಗೊತ್ತಪ್ಪ ಅವನ್ ಎಂತವನಂತ. ಕಾಮೆಂಟ್ಗಳು ನೋಡು ನಮ್ಮ.
ಒಂದೊಂದು ಮಾತಲ್ಲ. ಇವತ್ತು ನಾನು ದುಃಖದ ನಿಂಕ ಮಾತಾಡ್ತಾ ಇದ್ದೀನಿ. ಯಾಕಂತಂದ್ರೆ ಅಣ್ಣ ಒಂದೋ ಎರಡೋ ವಿಡಿಯೋ ಅಣ್ಣ, ಏನಣ್ಣ ನಮ್ಮ ಜೊತೆ ಇರೋರ್ದು ಎಲ್ರದ್ದು ಅಣ್ಣ, ಬನ್ನೂರು ಕೃಷ್ಣ ಅಣ್ಣಿಂಕ ಹಿಡ್ದು ಮಂಡ್ಯ ಎಲ್ರದ್ದು ಅಣ್ಣ, ನಿಮ್ಮದಿಂದ ಹಿಡ್ದು ಹಸು ಮಾಂಸ ಅಂತ ಹಾಕ್ತಾನಂದ್ರೆ ಈ ನನ್ನ ಮಕ್ಕಳು ಅಣ್ಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಹೌದೌದು, ಹಸುಗಳವ್ರದ್ದೆಲ್ಲನು.
ಇವತ್ತು ಇಲ್ಲಿ ಏನ್ ನಿಂತವ್ರೆ ಖಾಲಿ, ನಾವ್ ಯಾರಿಗೂ ಹೇಳಿಲ್ಲ. ನಾನು ಇವತ್ತು ಬಂದಿದ್ದು ಲೇಟಾಗೇನೇನೆ, ಎಲ್ರೂ ಬಂದು ಕಾದಿದ್ರು, ಎಲ್ಲಾರ್ನೂ ನಾನು ಲೇಟಾಗಿ ಬಂದೆ. ಯಾಕಂತಂದ್ರೆ ದಿನಾನು ಜನಗಳ ನಿಂಕನೇನೆ ನಾನು ದಿನಾ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೋಳೋದು ನಾನು. ಇಷ್ಟು ಜನಗಳಾಗಿದ್ದು ಈ ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾವು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವ್ರೆ ಬಾ.
ನನ್ನ ಮಕ್ಕಳು ದಿನ ಅಣ್ಣ ಅಣ್ಣ ನಮ್ಮ ತಾಯಿ ಊಟ ಮಾಡಲ್ಲಣ್ಣ, ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಇವಾಗ ಹೇಳಿಲ್ಲ, ರಿಪೋರ್ಟ್ ಮಾಡಿ ಆ ಚಾನೆಲ್ ಬ್ಲಾಕ್ ಆಗಿಲ್ಲ ಅಂದ್ರೆ ನೀನ್ ತೋನ್ಬಿಡು. ಗೊತ್ತು ನೋಡಿದ್ರು.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ. ನಾವು ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ. ಇವತ್ತೂ ನನ್ನ ಮನೆ ದುಡ್ಡು ಖರ್ಚು ಮಾಡಿ ನಾನು ಓಡಾಡ್ತಾ ಇರೋದು. ಇವತ್ತೂ ಒಬ್ಬರ ಹತ್ರ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ನಾನು ತಗೊಂಡಿಲ್ಲ. ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಏನ್ ಹೇಳ್ತೀನಿ ಅಂದ್ರೆ ಬಸವೇಶ್ವರನ ಸೇವೆ ಮಾಡಿದ್ಕೆ ಇವತ್ತಿಷ್ಟು. ನೀವು ಕರ್ನಾಟಕ ಜನತೆ ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲಿಸ್ಬೇಕಪ್ಪ ಬುದ್ಧಿ, ನೀವೇ ಕಲಿಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಎಷ್ಟು ನೋವು ತಿಂತಾ ಇದ್ದೀರಿ ಅಂದ್ರೆ ಅಣ್ಣ. ಅದಕ್ಕೆ ಹೇಳೋದು, ಹೆಸರು ಮಾಡೋದು ಒಂದಲ್ಲ, ಹೆಸರನ್ನ ಉಳಿಸ್ಕೊಂಡು ಹೋಗೋದು ಒಂದಲ್ಲ ಅಂತ. ಈ ನನ್ನ ಮಕ್ಕಳು ಏನ್ ನಾನು ತಿಂತಿದ್ದೀನೋ ಆ ಭಗವಂತನಿಗೆ ಗೊತ್ತು. ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಈ ನನ್ನ ಮಕ್ಕಳು ನಾನು ತಿಂದಿಲ್ಲ. ಈ ನನ್ನ ಮಕ್ಕಳು ಯಾರಂತ ಕೂಡ ನನ್ಗೆ ಗೊತ್ತಿಲ್ಲ. ಬಂದು ರೇಸಾಗ ಈ ಸಿಕ್ಕಾಪಟ್ಟೆ ಅಣ್ಣ 3-4 ಲಕ್ಷ ಕಲೆಕ್ಷನ್ ಮಾಡಿ ತಿಂದ ನನ್ನ ಮಕ್ಕಳಣ್ಣ ಇವರು. ಇವತ್ತು ಮೀಡಿಯಾಗಳ ಮುಂದೆ ಬಂದು ನನ್ನಂತಾರೆ. ನಾನು ಏನಂತ ತಪ್ಪು ಮಾಡಿರೋದು, ಇಂಥದ್ದು ಮಾಡಿದ್ದೀನಿ, ಒಂದ್ರ ಕನ ಪ್ರೂಫ್ ಕೊಟ್ಟವ್ರೆ ಇವತ್ತು
ಮಕ್ಕಳು ನೋಡಿ ಹೆಂಗೈತ, ಜೈಲಿಂದ ತಪ್ಸ್ಕೊಂಡ್ ಬಂದಿರ್ತಾರೆ ನೋಡು, ಹಂಗವ್ರೆ ಮಕ್ಕಳು.
ಒಂದ್ರ ಕಣ. ಅದಕ್ಕ ಈ ವಿಡಿಯೋ ಮುಖಾಂತರ ದಯವಿಟ್ಟು ನೀವೇನಾದ್ರೂ ಕರ್ನಾಟಕ ಜನತೆ ನೀವೇನಾದ್ರೂ ಇದ್ದಿದ್ರೆ ದಯವಿಟ್ಟು ಈ ನನ್ನ ಮಕ್ಕಳ ವಿಡಿಯೋಗಳನ್ನ ಬಿಟ್ಬಿಡ್ರಿ.
ಸುದೀನ
ಯಾಕಂದ್ರೆ ಅವ್ರು ಎಲ್ಲ ಬಿಟ್ಟು ನಿಂತ್ಬಿಟ್ಟವ್ರೆ, ಅವ್ರಿಗೆ ಏನೂ ಇಲ್ಲ, ಮಾನ ಮರ್ಯಾದೆ ಶಿವು ರಕ್ತ ಅನ್ನೋದು ಏನೂ ಇಲ್ಲ.
ಮೂರು ಬಿಟ್ಟವ್ರೆ ಅವರು. ಹೌದು,
ಒಂದು ಇವತ್ತು ಅವರು ಮಾತಾಡೋ ಮಾತುಗಳು ಯಾವುದು ಎಲ್ಲ ವರ್ಸ್ಟ್ ಮಾತುಗಳು. ಇವ್ರ ಎಂಟ್ರ ಪಕ್ಕದಾಗ ಮಲಗಿರೋದು ಇವನು ಮಾಡಿ ಬಿಡ್ತಾನಣ್ಣ ವಿಡಿಯೋ ಇವನು.
ಮಾಡ್ಬಿಡ್ಲಿ ಬಿಡು ಬಿಡು,
ಎಲ್ಲಿ ಬಿಡ್ಲಿ ಬಿಡೋಣ, ಅವನು ಹಾಕಲ್ಲ
ಅಲ್ಲ,
ಮಾಡ್ಬಿಡ್ಲಿ ಸಂಜು ಹೇಳು.
ಕೈಯಾಗ ಮಾಡಿ ಬಿಡ್ಲಿ, ಅದು ಫಸ್ಟ್ ಅದು
ಅವನು ಹೇಳ್ತಾನೆ.
ಮಾಡ್ಬಿಡ್ಲಿ.
ನಮ್ಮದೆಲ್ಲ ಯಾಕೆ ಬಿಡ್ಬೇಕು? ಅವನದೇ ಮಾಡಿ ಬಿಡ್ಲಿ ಬಿಡು ಫಸ್ಟ್, ಅವ್ನ್ ಬಿಟ್ರೆ
ಅಲ್ಲಣ್ಣ,
ಮಾಡಿ ಚೆನ್ನಾಗಿ ಓಡ್ತೈತೆ.
ಚೆನ್ನಾಗಿರ್ತದೆ.
ಇವತ್ತು ವರ್ತೂರ್ ಸಂತೋಷ್ ಇಲ್ಲ ಅಂದ್ರೆ ಆ ಚಾನಲ್ ಅಲ್ಲಿ ಅವ್ರ ಊಟ ಇಲ್ಲ.
ಏ ಊಟ ಇಲ್ಲ ಅವ್ರಕ, ಏನ್ ಒಂದೇ ಇಲ್ಲ ಅಣ್ಣ.
ಈ ಫಾರ್ಮ್ ಇಂಡಿಯಾ ಅಂತ ಹೆಸರು ಇಕ್ಕೊಂಡವ್ರೆ.
ಅಂದ್ರೆ
ಏನಾದ್ರು ಫಾರ್ಮ್ ಇಂಡಿಯಾ, ಏನಾದ್ರು ರೈತರ ಬಗ್ಗೆ ಮಾತಾಡ್ತಾರ?
ಫಾರಂ ಬಗ್ಗೆ ಒಂದ್ ಹಾಕಿದ್ಯೇನೋ ಲೋಪರ್ ನನ್
ಫಾರಂ
ಎಲ್ಲಾ ಸಂತೋಷನ ಬಗ್ಗೆ, ಫಾರ್ಮ್ ಬಗ್ಗೆ ಹಾಕಿದ್ರೆ ಫಾರಂ ಇಂಡಿಯಾ ಅಂತ ಹಾಕೊಂಡು ಯಾವ್ದೋ ಕೋಳಿ ಕುರಿದಂತ ಹಾಕ್ತಾನೆ, 150 ಜನ ನೋಡಲ್ಲ.
ಮಗನೇ.
ಸಂತೋಷನ ಬಗ್ಗೆ ಹಾಕಿದ್ರೆ 7-8 ಸಾವಿರ 5-6 ಸಾವಿರ ಜನ ನೋಡ್ತಾರೆ.
ಅದು ಮಾಡ್ಕೊಂತಾನೆ ತಿಂಗ್ಳಿಗೆ ಒಂದ್ 20,000.
ಅದ್ ನೋಡ್ತಾರೆ, ಅದಕ್ಕೊಂದ್ 20,000 ಕಾಸು ಬರುತ್ತೆ.
ಅದೊಂದು 15-20 ಸಾವಿರ ತಗೊಂಡ್ತಾನೆ ಓಟಿ ಗಿರಾಕಿ.
ಹಾ,
ಓಟಿಗೂ ಏನೋ ಒಂದು ಅನ್ನಕ್ಕ ಸ್ವಲ್ಪ ಮಾಡ್ಕೊಂತಾನೆ.
ಅದು ಇನ್ನೊಂದು ಸಂತೋಷನಾ. ಇನ್ನೊಂದು ಈ ಲೋಪರ್ ನನ್ನ ಒಂದೇ ಚಾನಲ್ಲು, ಯಾರ್ಯಾವ್ರು ದೇವ್ರನೇ
ಏ
ಅಣ್ಣ
ಎಲ್ಲ ಊಟ
ಅವ್ರಿಬ್ರು
ಹೌದು
ತಿಂತಾರೆ
ಬಿಟ್ರೆ ಕರ್ನಾಟಕದಲ್ಲಿ, ಅವ್ರಿಬ್ರು ಬಿಟ್ರೆ
ಹೌದಣ್ಣ.
ಅವರಿಬ್ಬರೇ.
ಸಂತೋಷನ ದ್ವೇಷ ಅವ್ರು ಇಡೀ ಕರ್ನಾಟಕ 7 ಕೋಟಿ ಜನ ಪ್ರೀತಿಸ್ತಾರೆ.
ಅಂದ್ರೆ ಈ ಚಾನಲ್ಲೇನೆ ಬೇರೆ ಯಾರು ದೇವ್ರನೇ ಒಬ್ರು ಸಂತೋಷನ ಬಗ್ಗೆ ಒಂದೇ ಒಂದ್ ಸ್ವಲ್ಪ ಹೇಳಲ್ಲ.
ಸ್ನೇಹಿತರೆ, ಇನ್ನೊಂದ್ಸತಿ ದಯವಿಟ್ಟು ಕೇಳ್ಕೊಂತೀನಿ, ರಿಪೋರ್ಟ್ ಮಾಡ್ರಿ.
ಈ
ಯೂಟ್ಯೂಬ್ಗೆ ಹೋಗ್ಬಿಟ್ಟು ಯೂಟ್ಯೂಬ್ ಚಾನಲ್ ರಿಪೋರ್ಟ್ ಮಾಡಿದ್ರೆ ಕರೆಕ್ಟಾಗಿ 7 ದಿನಕ್ಕೆ ಚಾನಲೇ ಬ್ಲಾಕ್ ಮಾಡ್ತಾರೆ ಅಂತೆ. ದಯವಿಟ್ಟು ಆ ರಿಪೋರ್ಟ್ ಹೆಂಗ್ ಗೊತ್ತಿಲ್ದ ಓದಿರೋರ್ಗೆ ಎಲ್ಲರಿಗೂ ಗೊತ್ತಿರ್ತೈತೆ. ಅಕಸ್ಮಾತ್ ಓದಿದ್ರು ಒಬ್ಬೊಬ್ರು ನಮ್ಮಂತ ಅರ್ಧಂಬರ್ಧಂ ಗೊತ್ತಿರೋರ್ಗೆ ಅದ್ರಲ್ಲಿ ಹಾಕಿ ತೋರಿಸ್ತೀರಿ. ಹೆಂಗ್ ನೋಡೋದು ಅದನ್ನ ಫಾಲೋ ಮಾಡ್ಕೊಂಡೇ ರಿಪೋರ್ಟ್ ಮಾಡ್ಬಿಡ್ರಿ ಸ್ನೇಹಿತರೆ.
ದಯವಿಟ್ಟು ವಿಡಿಯೋ ಮುಖಾಂತರ ಕೇಳ್ಕೊಳೋದು ಒಂದೇನೇನೆ, ಸತ್ಯಮೇವ ಜಯತೆ. ಯಾವತ್ತೂ ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಈ ನನ್ನ ಮಕ್ಕಳು ಇವ್ರಿಗೆ ಏನೇನೋ ಇವ್ರಿಗೆ ಇಷ್ಟ ಬಂದಂಗೆ ಮಾಡಿದ್ರು. ನಾನು ಹೇಳೋದು ಒಂದೇನೆ, ಸಂಸಾರಿಗಳು ನಾಡೋಡಿಗಳು ಅಂತ ಎರಡೈತೆ. ನಾಡೋಡಿಗಳು ಅಂದ್ರೆ ಇಡೀ ಎಲ್ರಿಗೂ ಗೊತ್ತು, ಹಳ್ಳಿ ಜನಗಳ್ಕ ನಾಡೋಡಿಗಳು ಅಂತಂದ್ರೆ ಮೂರು ಬಿಟ್ಟು ನಿಂತವ್ರು ಅಂತ ನನ್ನ ಮಕ್ಳು ಇವರು. ನಾವು ಅವ್ರ ಏನಣ್ಣ 10 ರೂಪಾಯಿ, ಖಾಲಿ 10 ರೂಪಾಯಿ ಇವ್ರಿಗೆ ಮೋಸ ಮಾಡಿದ್ರೆ ನಮ್ಮ ಸ್ನೇಹಿತರನ್ನ ಅವ್ರ ಸಂಬಂಧಿಕರನ್ನ ಇಂಥದೇ ಅಂಥದೇ ಅಂತಲ್ಲಣ್ಣ ಇವ್ರು ಮಾಡಿರೋ ವಿಡಿಯೋಗಳು. ದಯವಿಟ್ಟು ನೀವು ಕರ್ನಾಟಕ ಜನತೆ ಇರ್ಬೋದು, ಅಕ್ಕಪಕ್ಕದ ರಾಜ್ಯದವರು ಇರ್ಬೋದು, ನನಕ ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಅಣ್ಣ ನೀವೇ ನೋಡಿರ್ಬೋದು ಆ ಪ್ರೀತಿ ವಿಶ್ವಾಸ.
ತಮಿಳ್ನಾಡಕ್ ಹೋಗಿದ್ರಲ್ಲಿ ಏನು ಜನ ಜನ ಜಾತ್ರೆ ಸಂಜೀವಲ್ಲಿ ಹೊಸೂರಲ್ಲಿ.
ಮಹಾರಾಷ್ಟ್ರದಿಂದ ಇರ್ಬೋದು, ಎಲ್ಲ ಅಷ್ಟೇ ಸಪೋರ್ಟ್ ಮಾಡಿದ್ದೀರಾ. ನಾನು ಇವತ್ತವರೆಗೂ ದನ ಕರ ಅನ್ನೋ ವಿಚಾರದಾಗ ನಾನು ಊಟ ನೀರು ಬಿಟ್ಟು ನಾನು ನಿಂತಿರೋದು. ದಯವಿಟ್ಟು ನೀವೇ ಉತ್ತರ ಕೊಡಬೇಕು. ಈ ನನ್ನ ಮಕ್ಕಳನ್ನ ಇಲ್ಲಿಕೇನೆ ನಿಲ್ಲಿಸ್ಬೇಕು. ಆಮೇಲೆ ಈ ವಿಡಿಯೋ ಮುಖಾಂತರ ನಾನು ಒಂದು ಕೇಳ್ಕೊಳೋದು, ಇಷ್ಟು ದಿನದವರೆಗೂ ಎಷ್ಟೋ ಜನ ಹುಡುಗರು ಗಲಾಟೆ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ ಅಂದ್ರು, ಬೇಡಪ್ಪ ಬೇಡಪ್ಪ ಅಂದೆ.
ಬೇಡ ಅದೆಲ್ಲ.
ಇನ್ನು ನನ್ನ ಕೈ ಇದಕ್ಕೆ ಸಂಬಂಧ ಇಲ್ಲ, ಈ ನನ್ನ ಮಕ್ಕಳ್ಕ ನನಗಿನ್ನು ಸಂಬಂಧ ಇಲ್ಲ, ನೀವು ಏನಾನ ಮಾಡ್ಕೊಳ್ರಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಷ್ಟೇ.
ಆ ಚಾನಲ್ನ ಮುಚ್ಚಬೇಕು ಗ್ಯಾರಂಟಿ.
ಆ ಚಾನಲ್ನ ನಾವು ಮುಚ್ಚಿಸ್ಬೇಕು ಸ್ನೇಹಿತರೆ, ಎಲ್ಲರೂ ಸೇರ್ಕೊಂಡು.
ಅವ್ರನ್ನ ಇರಬಾರ್ದು. ಅವರು ಪ್ರಪಂಚದಾಗ ಸುಮ್ಮನೆ ಇಂಥ ನನ್ನ ಮಕ್ಳಿದ್ರೆ ಸುಮ್ಮನೆ ಬೇಜಾರಾಗುತ್ತೆ.
8 ದಿನ ಒಳಗಡೆ ಚಾನಲ್ ಇರಬಾರ್ದು. ನನ್ ಮಕ್ಳು ಅವ್ರ ಪೇಪರ್ ಆಯಕ್ ಬರ್ಬೇಕು, ಹಿಂಗ್ ತಗ್ಲಾಕೊಂಡು ಬರ್ತಾರಲ್ಲ ಈ ಪೇಪರ್ಗಳ ಅವ್ರ ಹಂಗೆ ಪೇಪರ್ ಹಾಕೊಂಡು ತೆಗ್ದಾಕ್ ಬರ್ಬೇಕು ನನ್ ಮಕ್ಳು.
ಹಾ, ಅದಕ್ಕಿಂತ ಕಡೆ ಇರ್ಬೇಕು ನನ್ನ ಮಕ್ಳಿಗೆ ಅವ್ರಕ.
ಅದಕ್ಕಿಂತ ಕೀಳ್ ನನ್ ಮಕ್ಳೇ ಅವ್ರು ಬಿಡು. ನೆಕ್ಸ್ಟ್ ಒಬ್ಬ ಮನುಷ್ಯನ್ಗೆ ಇಷ್ಟೊಂದು ನೋವು ಇಕ್ತಾರೆ ಅಂದ್ರೆ ಅದು ಅಷ್ಟು ಒಳ್ಳೇದಲ್ಲ. ಪರಮಾತ್ಮನು ಅವ್ರಿಗೇನು ಮಾಡಿಲ್ಲ ಅಂದ್ರೆ ಅವ್ರ ಮಕ್ಳವ್ರೆ, ಹೆಂಡತಿಯವ್ರೆ, ಅವ್ರ ಮಕ್ಳಿಗೆ ತಗಲ್ತೈತೆ ಆ ನೋವು. ಕಣ್ಣಲ್ಲಿ ನೋಡಿರೋಂಥದ್ದೇ ನಾವು. ದೊಡ್ಡವ್ರು ಮಾಡಿರೋ ತಪ್ಪು ಮಕ್ಳಿಗೆ ಆಗ್ತೈತೆ. ಫಾರ್ಮ್ ಇಂಡಿಯಾದವನೇ, ನಿನ್ ಸದ್ಯಕ್ಕೆ ಇವಾಗ ಮಾಡ್ತಾ ಇರ್ಬೋದು, ನಿನ್ ಮಕ್ಳವ್ರೆ, ಈತ್ನ ನೋವು ಅವ್ರಿಗೆ ತಗಲ್ತಂದ್ರೆ ವಂಶ ಹೋಗ್ಬಿಡ್ತೈತೆ, ಹುಷಾರಿರ್ಲಿ ಬರ್ಕೋ. ಇವಾಗಾದ್ರೂ ನೀನು ವಿಡಿಯೋ ಮಾಡೋದ್ ಬಿಡು, ಬದುಕೋ, ಚೆನ್ನಾಗಿರೋ. ಇಲ್ಲಾಂದ್ರೆ ದೇವ್ರಣೆಗೂ ಏನೋ ಒಂದ್ ಆಗ್ತೀಯ ನೀನು, ಹೇಳಿದ್ದೀನಿ ಬರ್ತಿರ್ಕೋ.
ಯಾವ್ದ ನಾವು ಒಳ್ಳೆ ಕೆಲಸ ಮಾಡೋ ಲೋಪರ್ ನನ್ನ ಮಗನೇ, ಇಂಥ ಕೆಲಸಗಳು ಮಾಡೋದು.
ಹಾ, ಈತ್ನ
ಒಂದು ಕೆಲಸ ಮಾಡ್ಕೊಂಡು ಸಂಪಾದನೆ ಮಾಡಿ ತಿನ್ನು, ಆದ್ರೂ ಒಳ್ಳೇದಾಗುತ್ತೆ. ಅದು ಬಿಟ್ಬಿಟ್ಟು ಯಾರ್ದ ಒಬ್ಬಂದು ಹಾಕೋದು, ಹಿಂಗೆ ಮಾಡ್ದ ಹಂಗೆ ಮಾಡ್ದ ಅಂತ ಯಾಕೆ ಬಂತ ನಿನ್ಕ? ಒಳ್ಳೇದ್ ಮಾಡಿದ್ರೆ 100,000 ಜನ ಸಂಪಾದನೆ ಮಾಡೋದು ಐಡಿಯಾ ಕೊಡ್ತಾರೆ. ಇಂಥದ್ದು ಮಾಡಿದ್ರೆ ಯಾವನೂ ಕೊಡಲ್ಲ ನಿನ್ಕ. ಫಸ್ಟು ಇದನ್ನ ನಿಲ್ಸು, ಇಷ್ಟು ನಿಲ್ಸಿದ್ರೆ ಒಳ್ಳೇದು ನಿನ್ಕ, ಇಲ್ಲದಿದ್ರೆ ನಾವ್ ಹೇಳಕ್ಕಾಗಲ್ಲ.
ಅಲ್ಲಪ್ಪ ಲೋಪರ್ ನನ್ನ ಮಕ್ಕಳ, ನೀವು ಗಂಡಸರಾಗಿದ್ರೆ ಫಸ್ಟು ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರೋ, ನಿಮ್ಮ ವಂಶಗಳನ್ನೇ ಕರೀತಾರೆ ನೀವು ಮಾಡಿರೋ ಕೆಲ್ಸಕ್ಕ.
ಇವಾಗೆ ಕರೀತಾವ್ರೆ.
ಇವಾಗ ನೀನ್ ಹೇಳ್ತೀಯಲ್ಲ ಕೆರೆಗಳಾಗ ಕುಂಟಿಗಳಾಗ ನಿಂತ್ಕೊಂಡು ವಿಡಿಯೋ ಮಾಡ್ತೀರಿ ಅಂತ, ಲೇ ನನ್ನ ಮಗನೇ, ಕೆರೆ ಕುಂಟೆ ಅಲ್ಲೋ, ನಿಮ್ ಮನೆ ಹತ್ರಕ್ಕೆ ಬರ್ತೀರಾ? ನಿನ್ನ ಅಡ್ರೆಸ್ ಕಳ್ಸ ಏನಣ್ಣ, ಅಡ್ರೆಸ್ಗೆ ಬರ್ತೀರಿ.
ಚಪ್ಪಾಳೆ ಕಳ್ಸು, ಮೀಟರ್ ಇದ್ರೆ ಕಳ್ಸು.
ಈ ಅಡ್ರೆಸ್ಗೆ ಬಂದು ನನ್ನ ಮಗನೇ, ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇಲ್ಲ ನನ್ಗೆ ಹುಟ್ಟಿದ್ರೆ ನಾನು ಎದುರುಗ ನಿಂತ್ಕೊಂಡು ನೀನ್ ಜಯಿಸ್ಕೊಂಡು ಹೋಗ್ಬಿಟ್ರೆ ನಿನ್ ಕಾಲ್ ಕೆಳಗೆ ದೂರಿ ನಾನ್ ತಲೆ ಬಡ್ಸ್ಕೊಂತೀನ, ಅವತ್ ನಾನು ಬಿಟ್ಬಿಡ್ತೀನ. ಈ ಹಳ್ಳಿ ಕಾರು ಬೇಡ, ಇದು ಬೇಡ ಅಂತ ಬಸವೇಶ್ವರನ ಸೇವೆ ನಾನೇನ ಮೋಸವಾಗಿ ಮಾಡಿದ್ರೆ ಏನಣ್ಣ? ಇವನು ಹೇಳ್ತಾನೆ ಅನ್ನ ತಿನ್ನೋ ಇದ್ರನ್ನ ಹಸು ಮಾಂಸ ಅಂತ ಹೇಳ್ತೀಯಲ್ಲ ಲೋಪರ್ ನನ್ ಮಗನೇ, ನಿಮ್ ತಾಯಿನ ಕೊಯ್ದು ನೀನ್ ಮಾಡ್ತೀಯನ ಬಿರಿಯಾನಿ ಲೋಪರ್ ಮಗನೇ, ಅನ್ನ ತಿನ್ನೋ ಇದ್ರಾಗ ನನ್ನ ಮಗನೇ ಲೇ, ದನಕ್ಕೋಸ್ಕರ ಲೇ ಪ್ರಾಣನೇ ನಮ್ ಸಂಸಾರಗಳನ್ನೇ ಬಿಟ್ಬಿಟ್ಟು ನಿಂತಿರೋರ ನಾವು ಏನಣ್ಣ?
ಇದು ರಂಗಣ್ಣ ಹೇಳ್ತಾರೆ
ಇವತ್ತ ಅವನ ನನ್ನ ಮಗನೇ ಎಲ್ಲೋ ಬಂದು ಇದು ಬ್ಯಾನರ್ಗಳಕ ಸ್ಪ್ರೇ ಹೊಡಿತೀಯಲ್ಲ ಲೇ ನನ್ನ ಮಗನೇ, ಲೇ ನೀನ್ ನಿಮ್ಮ ಅಪ್ಪನಿಗೆ ಹುಟ್ಟಿದ್ಯೇನೋ ಇಲ್ಲ ನನ್ ಹುಟ್ಟಿದ್ಯಾ ನೀನು?
ಡೈರೆಕ್ಟ್ ಆಗಿ ಬಾರೋ.
ಸ್ಪ್ರೇ ಹೊಡಿತೀಯಲ್ಲ, ಏನೋ ನೀನ್ ತಿಂದಿರೋದು 10 ರೂಪಾಯಿ, ನಾವು 10 ರೂಪಾಯಿ ಖಾಲಿ 10 ರೂಪಾಯಿ ತಿಂದಿರೋದೇನ್ ನಾವು? ಇವತ್ ನೀನ್ ಹೇಳ್ತೀಯಲ್ಲ ಹೊಸಕೋಟೆ ಅಲ್ಲ ನೀನು, ಸುಮ್ಮನೆ ಬಂದು ಹೋಗ್ಬಿಡ. ನೀನ್ ನಿಮ್ಮ ಅಪ್ಪನ ಕೊಟ್ಟಿದ್ರೆ ಮಾಸ್ಕ್ ತೆಗೆದ್ಬಿಟ್ಟು ನೀ ಫಾರ್ಮ್ ಇಂಡಿಯಾದವನೇ, ಫಾರ್ಮ್ ಇಂಡಿಯಾ ಅಂತ ಹೆಸ್ರಿಕೊಂಡಿದ್ಯಾ ನನ್ನ ಮಗನೇ, ನೀನ್ ಎಂಡ್ರಕ್ ಮಾಡೋದು ಹಾಕೋ ವಿಡಿಯೋ ಓಡ್ಲಿ ಅದೂನು ಚೆನ್ನಾಗಿ ಅಷ್ಟೇ ತಾನೇಣ್ಣ?
ಅಷ್ಟೇ ಬಿಡು, ಅಷ್ಟೇ ಮಾಡ್ಲಿ ಬಿಡೋಣ.
ಹಾಕೋ, ನೀನ್ ಎಂಡ್ರಕ್ ಮಾಡಿರೋದು, ನಿನ್ ಮಕ್ಕಳನ್ನ ನೀನೇ ಹುಟ್ಸಿದ್ಯಾ ಅನ್ನೋದಕ್ಕೆ ಪ್ರೂಫ್ಗಳು ಕೊಡ ಸಾಕು.
ಫಸ್ಟ್ ಅದನ್ನ ಮಾಡ್ಬೇಕು, ಅದು ಕೊಡ್ಲಿ, ಅದು ಕೊಡ್ಲಿ ಫಸ್ಟು.
ಲೋಪರ್ನ.